gaanagaradi. Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಕಲಾವಿದರನ್ನು ಸ್ವಾಗತ ಮಾಡೋಣ ಬನ್ನಿ. ಮೊದಲಿಗೆ ಮ್ಯಾಂಡಲಿನ್ ವಾದಕರಾದಂಥ ಶ್ರೀಯುತ ಹರೀಶ್ ರವರಿಗೆ ಸ್ವಾಗತ, ಸುಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ತಾವು ತಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಾಯತ್ರಿ. ನಾನು ಮೂಲ ಮೂಲತಃ ಬೆಂಗಳೂರಿನವಳು. ನಾನು ಬಿ ಕಾಮ್ ಮುಗಿಸಿದ್ದೇನೆ.
ಗಾಯತ್ರಿ ಅವರೇ, ಸಂಗೀತವನ್ನು ಅಭ್ಯಾಸ ಮಾಡಿದ್ರ, ಜನಪದವನ್ನು ಹಾಡ್ತಾ ಇದ್ದೀರಾ, ಏನು ಈ ವೃತ್ತಿನ ಹೇಗೆ ಮಾಡ್ತಿದ್ರಿ? ಇದು ವೃತ್ತಿನ ಪ್ರವೃತ್ತಿನ ಓದ್ಕೊಂಡೇ ಇದನ್ನು ಹವ್ಯಾಸವಾಗಿ ರೂಢಿಸ್ಕೊಂಡಿದ್ರೆ ಹೇಗೆ?
ಹೌದು ಸರ್, ಓದ್ಕೊಂಡೇ ರೂಢಿಸ್ಕೊಂಡಿರೋದು.
ಹಾಂ, ಕಾಲೇಜಲ್ಲಿ ಹಾಡ್ತೀರಿ?
ಕಾಲೇಜಲ್ಲೆಲ್ಲ ಹಾಡ್ತಿದ್ದೆ. ಹಾಂ, ಇಂಟರ್ ಕಾಲೇಜ್ ಇದಕ್ಕೆಲ್ಲ ಹೋಗಿ ಹಾಡ್ತಿದ್ದೆ, ಜನಪದ ಎಲ್ಲ ಹಾಡ್ತಿದ್ದೆ.
ಹ್ಞೂ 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 ಹ್ಞೂ
ಸೊ ಹಾಗೆ ಕಲಿತಿದ್ದೀನಿ.
ಓಕೆ,
ಕಲಿತಿಲ್ಲ, ಮುಂಚೆ ಕಲಿತಿದ್ದೆ, ಇವಾಗ ಹಾಗೆ ರೂಢಿಸ್ಕೊಂಡಿದ್ದೀನಿ.
ರೂಢಿಸ್ಕೋತಾ ಇದ್ರಿ.
ಹಾಂ
ಹಾಂ, ನಿರಂತರ ಕಲಿಕೆ ಪ್ರಕ್ರಿಯೆ ಯಾವಾಗಲೂ ಇರಲೇಬೇಕಾಗತ್ತೆ.
ಹಾಂ.
ಗಾಯತ್ರಿ ಅವರೇ, ನಿಮಗೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಮತ್ತೊಬ್ಬ ಗಾಯಕ ನಮ್ಮ ಜೊತೆಲಿದ್ದಾರೆ, ಬನ್ನಿ ಅವರ ಪರಿಚಯ ಮಾಡಿಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Aniruddh P Bhat. ನಾನು ಮೂಲತಃ ಚಿಕ್ಕಮಗಳೂರಿನವನು. ನಾನು ಎಮ್ ಸಿ ಎ ಡಿಗ್ರಿಯನ್ನು ಈಗ ಮಾಡ್ತಾ ಇದ್ದೇನೆ. ಹಾಗೆ ನಾನು ರಂಗಭೂಮಿಯ ಕಲಾವಿದನೂ ಹೌದು. ಸಾಕಷ್ಟು ತಂಡಗಳಲ್ಲಿ ನಾನು ನಾಟಕಗಳನ್ನು ಅಭಿನಯಿಸಿದ್ದೇನೆ ಮತ್ತು ಅದರಲ್ಲಿ ಹಾಡುಗಳನ್ನ ಹಾಡಿದ್ದೇನೆ. ನಾನು ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಸಂಗೀತ ಹಾಗೂ ಸುಗಮ ಸಂಗೀತ ಇವೆಲ್ಲವನ್ನು ಕಲಿತಾ ಇದ್ದೇನೆ.
ಓದೋದ್ರಲ್ಲಿ M C A computer science, ಜೊತೆಗೆ ಕರ್ನಾಟಕ ಶಾಸ್ತ್ರೀಯ ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಸುಗಮ ಸಂಗೀತ, ರಂಗಭೂಮಿಯ ನಂಟು ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಿ
M C ಹೌದು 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 ಸರ್. ಸರ್, ಕಲಿಬೇಕು ಅಂದರೆ ಎಲ್ಲ ಮಾಡಲೇಬೇಕು.
ಅಲ್ವಾ?
ಹೌದು.
ಹಾಂ, ಅದು ಆಸಕ್ತಿ, ಅದರ ಮೂಲ ಆಸಕ್ತಿ ಅಲ್ವಾ?
ಹಾಂ ಹೌದು ಸರ್.
ನಿಮಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. gaanagaradi ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ಒಳ್ಳೊಳ್ಳೆ ಹಾಡುಗಳನ್ನು ನಾವು ನಿಮ್ಮ ಮೂಲಕ ಕೇಳ್ಬೋದು ಅಂತ ನಾನಾದರೂ ಭಾವಿಸ್ಕೊಳ್ತೀನಿ. ಪ್ರಿಯ ವೀಕ್ಷಕರೇ, ತಡೆ ಯಾಕೆ, ಬನ್ನಿ ಹಾಡುಗಳನ್ನು ಕೇಳೋಣ. ಮೊದಲಿಗೆ ಅನಿರುದ್ಧ ಅವರ ಧ್ವನಿನಲ್ಲಿ ಯಾವ ಗೀತೆಯನ್ನು ನಾವು ಕೇಳ್ಬೋದು?
ರಂಗಗೀತೆ ಇದು, ಕೂಡಿ ಕುಂತ ದೈವಕ್ಕೆ ಅಂತ.
ಹಾಂ, ಓ ಮೊದಲಿಗೆ ರಂಗಭೂಮಿಯ ಆರಂಭದಲ್ಲಿ ಗಣಪತಿಯನ್ನು ನೆನ್ಪು ಮಾಡ್ಕೊಳ್ಳೋದು, ನೆನೆಯೋದು, ಪೂಜಿಸೋದು ಅದೊಂದು ಪದ್ಧತಿ ಅಲ್ವಾ?
ಹಾಂ ಹೌದು ಹೌದು.
ಆ ಗೀತೆಯನ್ನು ಹಾಡ್ತಾ ಇದ್ರಿ, ಕೇಳೋಣ ಬನ್ನಿ.
ಹೌದು ಸರ್. ಕೂಡಿ ಕುಂತ ದೈವಕ್ಕೆ ಗಣಪಗೆ ಮಾಡತೇವ್ರಿ ಮೊದಲಿಗೆ ನಮನ. ಕೂಡಿ ಕುಂತ ದೈವಕ್ಕೆ ಗಣಪಗೆ ಮಾಡತೇವ್ರಿ ಮೊದಲಿಗೆ ನಮನ, ಮಾಡತೇವ್ರಿ ಮೊದಲಿಗೆ ನಮನ. ಕೂಡಿ ಕುಂತ ದೈವಕ್ಕೆ ಗಣಪಗೆ. ದೇಶದೊಳಗಿರೋ ದೇವಾನು ದೇವರ, ದೇಶದೊಳಗಿರೋ ದೇವಾನು ದೇವರ ಪಾದ ಕಮಲಕ್ಕೆ ನಮ್ಮ ಶರಣು, ಪಾದ ಕಮಲಕ್ಕೆ ನಮ್ಮ ಶರಣು. ಕೂಡಿ ಕುಂತ ದೈವಕ್ಕೆ ಗಣಪಗೆ ಮಾಡತೇವ್ರಿ ಮೊದಲಿಗೆ ನಮನ, ಮಾಡತೇವ್ರಿ ಮೊದಲಿಗೆ ನಮನ. ಕೂಡಿ ಕುಂತ ದೈವಕ್ಕೆ ಗಣಪಗೆ. ಆಕಾಶದೊಳಗೆ ಶೋಭಿಸುತ್ತಿರುವ, ಆಕಾಶದೊಳಗೆ ಶೋಭಿಸುತ್ತಿರುವ ಸೂರ್ಯಚಂದ್ರರಿಗೆ ಶರಣು, ಸೂರ್ಯಚಂದ್ರರಿಗೆ ಶರಣು. ಕೂಡಿ ಕುಂತ ದೈವಕ್ಕೆ ಗಣಪಗೆ ಮಾಡತೇವ್ರಿ ಮೊದಲಿಗೆ ನಮನ, ಮಾಡತೇವ್ರಿ ಮೊದಲಿಗೆ ನಮನ. ಕೂಡಿ ಕುಂತ ದೈವಕ್ಕೆ ಗಣಪಗೆ. ಕೂಡಿ ಕುಳಿತ ಬಂಧುಗಳಿಗೆ, ಕೂಡಿ ಕುಳಿತ ಬಂಧುಗಳಿಗೆ ಬಾಂಧವರಿಗೆ ನಮ್ಮ ಶರಣು, ಬಾಂಧವರಿಗೆ ನಮ್ಮ ಶರಣು. ಕೂಡಿ ಕುಂತ ಬಂದು ಕುಂತ ಇಲ್ಲಿ ಕುಂತ ದೈವಕ್ಕೆ ಗಣಪಗೆ ಮಾಡತೇವಿ ಮೊದಲಿಗೆ ನಮನ, ಮಾಡತೇವಿ ಮೊದಲಿಗೆ ನಮನ ಕೂಡಿ ಕುಂತ ದೈವಕ್ಕೆ, ಗಣಪಗೆ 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 ಮಾಡತೇವೆ ಮೊದಲಿಗೆ ನಮನ.
ಈ ರಂಗಗೀತೆಗಳು ಅಂತಂದರೆ ಒಂದು ರೀತಿ ವಿಶೇಷವಾದ ಪ್ರಕಾರ. ಯಾವ್ಯಾವ ನಾಟಕಗಳಲ್ಲಿ ಹಾಡಿದ್ರಿ, ಯಾವ್ಯಾವ ಪ್ರಕಾರದ ಹಾಡುಗಳನ್ನ ಹಾಡಿದ್ರಿ?
ಫಸ್ಟು ನಾನು ರಂಗವಿಸ್ಮಯ ಅನ್ನೋ ತಂಡದಲ್ಲಿ ನಾಟಕವನ್ನು ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಹಾಗೆ ನಂತರ ಸುರೇಶ್ ಅನಗಳಿ ಅವರ ಅನೇಕ ತಂಡದಲ್ಲೂ ನಾಟಕವನ್ನು ಮಾಡಿ ಅನೇಕ ತಂಡದಲ್ಲಿ ನಾಟಕವನ್ನು ಮಾಡಿದ್ದೇನೆ.
ಹ್ಞೂ ಅನೇಕ ತಂಡ, ಹಾಂ, ಓಕೆ. ಹ್ಞೂ
ಹಾಗೆ ನಮ್ಮ ನಗ್ನ ಥಿಯೇಟರ್ಸ್ ಅಂತ ಒಂದು ನಾಟಕ ಇತ್ತು, ಅದರಲ್ಲಿ ಪ್ರೊಫೆಸರ್ ಎಮ್ ಡಿ ಎನ್ ಅವರ ನಾಟಕ ಮಾಡ್ತಿದ್ವಿ.
ಓ ಹಾಂ
ಅದರಲ್ಲಿ ಹಾಡನ್ನು ಹಾಡ್ತಾ ಇದ್ವಿ, ರಂಗಗೀತೆ.
ಹ್ಞೂ ಡಾಕ್ಟರ್ ರಾಜ್ಕುಮಾರ್ ಅವ್ರ ರಂಗಗೀತೆಗಳು ಕೇಳಿದಿರಾ?
ಇಷ್ಟಿದೆ. ಹಾಂ, ಡಾಕ್ಟರ್ ರಾಜ್ಕುಮಾರ್ ಅವರು ಸರ್.
ಯಾವ್ಯಾವ್ದು ಕೇಳಿದಿರಾ? ನೆನಪಾಗತ್ತಾ? ಹಾಂ, ಆಕಸ್ಮಿಕ ಚಿತ್ರದಲ್ಲಿ ಒಂದು ರಂಗಗೀತೆನ ಬಳಸ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ?
ಹ್ಞೂ
ಸುಮ್ಮನೆ ಹಾಗೆ ಕೇಳೋಣವಾ?
ಹಾಂ ಸರ್.
ತಗೊಳ್ಳಿ ನೋಡೋಣ. ಅನುರಾಗದ ಭೋಗ ಸುಖದ ಅನುಭವವ ಪಡೆವ ಮುಧವ ನಲಿವ ಅನುರಾಗದ ಭೋಗ ಸುಖದ. ಮನಮೋಹನ ಆಂಗಿ ಮುಖ ತೋರಲೇ ನೀರೇ, ಮನ ಮೋಹನಾಂಗಿ ಮುಖ ತೋರಲೇ ನೀರೇ, ಧ್ಯಾನ ನಿನ್ನೊಳಗೆ. ಧ್ಯಾನ ನಿನ್ನೊಳಗೆ ನಿನ್ನ ಸಾಮ್ರಾಜ್ಯಾಧಿಪತಿ ನಾನೇ. ಅನುರಾಗದ ಭೋಗ ಸುಖದ ಅನುಭವವ ಪಡೆವ ಮುಧವ ನಲಿವ ಅನುರಾಗದ ಭೋಗ ಸುಖದ.
ಎಷ್ಟು ಸೊಗಸಾದ ಹಾಡು ರಾಜ್ಕುಮಾರ್ ಅವ್ರದ್ದು ಮನ ಮೋಹನಾಂಗಿ. ಅವರ ಹಾಡು ಕೇಳ್ತಿದ್ರೆ ಒಂಥರ ರೋಮಾಂಚನ ಅನ್ಸ್ ಅನಿಸುತ್ತೆ. ರಂಗಗೀತೆ, ಅದ್ಭುತವಾದಂಥ ರಂಗಗೀತೆ. ನೀವು ಹಾಡಿದ್ರಲ್ಲ ಅದೇ ಒಂದು ಶೈಲಿನಲ್ಲಿದ್ದಂಥ ಹಾಡು. ರಾಜ್ಕುಮಾರ್ ಅವರ ಹಾಡುಗಳನ್ನ ಅಷ್ಟು ಸುಲಭ ಅಲ್ಲ ಕೇಳೋದು, ಅಷ್ಟು ಸುಲಭ ಅನಿಸುತ್ತೆ, ಹಾಡೋದು ಅಬ್ಬಬ್ಬ ಅದಕ್ಕೆ ಭಾಳ ಭಾಳ ತಾಲೀಮ್ ಬೇಕು ಅಲ್ವಾ? ಖಂಡಿತವಾಗ್ಲೂ ತಾಲೀಮ್ ಬೇಕು. ನೇರವಾಗಿ ಹಾಡೋದು ಅಷ್ಟು ಸುಲಭ ಅಲ್ಲ. ಮತ್ತೊಂದು ಗೀತೆಯನ್ನು ಕೇಳೋಣ. ಯಾವ ಗೀತೆಯನ್ನು ಹಾಡ್ತಿದ್ರಿ ಗಾಯತ್ರಿ ಅವರೇ?
ಉತ್ತುಂಗ ನಾಡಿನಿಂದ.
ಉತ್ತುಂಗ ನಾಡಿನಿಂದ ಗೀತೆಯನ್ನು ಕೇಳೋಣ ಬನ್ನಿ.
ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ, ಎಂತ ಚಂದ ಕಾಣ್ತಳವ ಚಲುವೀಯವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ, ಎಂತ ಚಂದ ಕಾಣ್ತಳವ ಚಲ್ವಿಯವ, ಆಹಾ ಎಂತ ಚಂದ ಕಾಣ್ತಳವ ಚಲ್ವಿಯವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ, ಎಂತ ಚಂದ ಕಾಣ್ತಳವ ಚಲ್ವಿಯವ, ಆಹಾ ಎಂತ ಚಂದ ಕಾಣ್ತಳವ ಚಲ್ವಿಯವ. ಕಾಲಲ್ಲಿ ಪಲ್ ಪಲ್ ಗೆಜ್ಜೆಯ ಕಟ್ಟಿಕೊಂಡು, ಕೈಯಲ್ಲಿ ಫಳ್ ಫಳ್ ಬಳೆಯ ತೊಟ್ಟುಕೊಂಡು, ಕಾಲಲ್ಲಿ ಪಲ್ ಪಲ್ ಗೆಜ್ಜೆಯ ಕಟ್ಟಿಕೊಂಡು, ಕೈಯಲ್ಲಿ ಫಳ್ ಫಳ್ ಬಳೆಯ ತೊಟ್ಟುಕೊಂಡು, ತಳುಕು ಬಳುಕುತ ನಡಿತಾಳವ, ಇಟಿಟೆ ಇಟಿಟೆ ಹೆಜ್ಜೆ ಇಡ್ತಾಳವ, ತಳುಕು ಬಳುಕುತ ನಡಿತಾಳವ, ಇಟಿಟೆ ಇಟಿಟೆ ಹೆಜ್ಜೆ ಇಡ್ತಾಳವ. ಅಂತ ನಡುಗೆಯಲು ಅಂತ ನಡುಗೆಯಲು ಎಂತ ಚಂದ ಕಾಣ್ತಳವ ಚಲ್ವಿಯವ, ಆಹಾ ಎಂತ ಚಂದ ಕಾಣ್ತಳವ ಚಲ್ವಿಯವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ, ಎಂತ ಚಂದ ಕಾಣ್ತಳವ ಚಲ್ವಿಯವ, ಓಹೋ ಎಂತ ಚಂದ ಕಾಣ್ತಳವ ಚಲ್ವಿಯವ.
ಥಳ್ ಹೊಳೆವ ಪೀತಾಂಬಾರ ಹೊತ್ತುಕೊಂಡು ಜುರ್ ಜುರ್ ಎನ್ನುವ ಕೂಪುಸಾವ ಉಟ್ಟುಕೊಂಡು, ಥಳ್ ಥಳ್ ಹೊಳೆವ ಪೀತಾಂಬಾರ ಹೊತ್ತುಕೊಂಡು ಜುರ್ ಜುರ್ ಎನ್ನುವ ಕೂಪುಸಾವ ಉಟ್ಟುಕೊಂಡು, ನಡಿಗೆ ಕಾಲುಂಗ್ರವಿಟ್ಟು ನಡೆತಾಳವ, ಒಡಿಯಾಣ ಅಡ್ಕೆ ತೊಟ್ಟು ಬರ್ತಾಳವ. ನಡಿಗೆ ಕಾಲುಂಗ್ರವಿಟ್ಟು ನಡೆತಾಳವ, ಒಡಿಯಾಣ ಅಡ್ಕೆ ತೊಟ್ಟು ಬರ್ತಾಳವ. ಅಂತ ನಡುಗೆಯಲು ಅಂತ ನಡುಗೆಯಲು ಎಂತ ಚಂದ ಕಾಣ್ತಾಳವ ಚಲ್ವಿಯವ, ಆಹಾ ಎಂತ ಚಂದ ಕಾಣ್ತಾಳವ ಚಲ್ವಿಯವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ, ಎಂತ ಚಂದ ಕಾಣ್ತಾಳವ ಚಲ್ವಿಯವ, ಓಹೋ ಎಂತ ಚಂದ ಕಾಣ್ತಾಳವ ಚಲ್ವಿಯವ, ಆಹಾ ಎಂತ ಚಂದ ಕಾಣ್ತಾಳವ ಚಲ್ವಿಯವ, ಓಹೋ ಎಂತ ಚಂದ ಕಾಣ್ತಾಳವ ಚಲ್ವಿಯವ, ಆಹಾ ಎಂತ ಚಂದ ಕಾಣ್ತಾಳವ ಚಲ್ವಿಯವ, ಓಹೋ ಎಂತ ಚಂದ ಕಾಣ್ತಾಳವ ಚಲ್ವಿಯವ.
ಕವಿರತ್ನ ಕಾಳಿದಾಸ ಚಿತ್ರ ನೋಡಿದರೆ ಅಲ್ಲೊಂದು ಸಮಸ್ಯೆಯನ್ನು ಹೇಳ್ತಾರೆ, ಕಮಲೇ ಕಮಲೋತ್ಪತ್ತಿ ಅಂತ. ಅದನ್ನು ಒಂದು ಒಬ್ಬ ಹೆಣ್ಣುಮಗಳು ತಂದು ಅದನ್ನು ನಾನು ಬಿಡಿಸಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಅದು ಸನ್ನಿವೇಶ ನಿಮ್ಗೆ ನೆನಪಾಗುತ್ತೆ, ಮತ್ತೆ ನಾನು ಬಿಡಿಸಿ ಹೇಳೋ ಅಗತ್ಯ ಇಲ್ಲ. ಆಗ ಹೇಳ್ತಾರೆ ಒಬ್ಬರು, ಇದನ್ನು ಒಂದು ಕಮಲೇ ಕಮಲೋತ್ಪತ್ತಿ ಹೆಣ್ಣು ಹೆಣ್ಣಿನ ಬಗ್ಗೆ ಹೇಳಕ್ಕೆ ಹೆಂಗೆ ಸಾಧ್ಯ ಅಂಥೇಳಿ, ಇದನ್ನು ಯಾರೋ ಬೇರೆಯವರೇ ಹೇಳಿರಬೇಕು ಅಂಥೇಳಿ. ಆ ಸನ್ನಿವೇಶ ನೆನಪಾಯ್ತಲ್ಲ ಎಲ್ರಿಗೂ. ಹಾಗೆ ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ ಅಂತ, ನೀವು ಹುಡುಗಿ ಹುಡುಗಿ ಬಗ್ಗೆ ಹೆಂಗೆ ಹೇಳೋಕ್ಕೆ ಸಾಧ್ಯ ಅಂತ ನನಗನ್ನಿಸ್ತಾ ಇತ್ತು. ಯಾರನ್ನ ಗಮನ ಇಟ್ಕೊಂಡು ಹಾಡಿದ್ರಿ ಅಂತ ಅಲ್ವಾ? ಹುಡುಗ ಹಾಡ್ತಿದ್ದ ಹಾಡನ್ನು ಹುಡುಗಿ ಹಾಡಿದ್ರಿ, ಆದರೆ ಹಾಡೇನು ಹಾಡಬಾರ್ದು ಅಂತ ಏನಿಲ್ಲ. ಆದರೆ ಎಂಥ ಚಂದ ಕಾಂತಾಳವ ಚೆಲುವಿಯವ ಅನ್ನೋ ಒಂದು ಸೊಗಸಾದ ಗೀತೆಯನ್ನು ಹಾಡಿದ್ರಿ. ಧನ್ಯವಾದಗಳು ಗಾಯತ್ರಿ ಅವರೇ. ಮತ್ತೊಂದು ಗೀತೆಯನ್ನು ಕೇಳೋಣ ಅನಿರುದ್ಧ ಅವರ ಕಂಠದಲ್ಲಿ. ಅನಿರುದ್ಧ ಅವರೇ, ಯಾವ ಗೀತೆಯನ್ನು ಹಾಡ್ತೀರಿ?
ನಾಲ್ಕು ತಂತಿ ಆವು ಈವಿನ ನಾವು ನೀವಿಗೆ.
ಬೇಂದ್ರೆಯವರ ಆವು ಈವಿನ ನಾವು ನೀವಿನ ನಾಲ್ಕು ನಾಲ್ಕೇ ತಂತಿ ಕೇಳೋಣ, ಆನಂದಿಸೋಣ.
ಆವು ಈವಿನ ನಾವು ನೀವಿಗೆ ಆನು ತಾನಾದ ತನನನ. ಆವು ಈವಿನ ನಾವು ನೀವಿಗೆ ಆನು ತಾನಾದ ತನನನ. ನಾನು ನೀನಿನ ಈ ನೀ ನಾನಿಗೆ ಬೇನೇನು ಜಾಣೆನ. ಚಾರುತಂತ್ರಿಯ ಚರಣ ಕಮಲದ ಘನ ಘನಿತ ಚತುರಸ್ವನ. ಹತವೋ ಹಿತವೋ ಆ ಅನಾಹತ ಮಿತಿಗೆ ಮಿತಿ ಇತಿ ನನ್ನ ಬೆನ್ನಿನಾನಿಕೆ ಜನನ ಜಾನಿಕೆ ಮನನವೇ ಸಹಿತಸ್ತನ. ಆವು ಈವಿನ ನಾವು ನೀವಿಗೆ ಆನು ತಾನಾದ ತನನನ. ನಾನು ನೀನಿನ ಈ ನೀ ನಾನಿಗೆ ಬೇನೆಯೇನು ಜಾಣೆನ. ಚಿತ್ತಿ ಮಳಿ ತತ್ತಿ ಹಾಕತಿತ್ತು ಸ್ವಾತಿ ಮುತ್ತೇನೊಳಗ. ಸತ್ಯೋ ಮಗನ ಅಂತ ಕೂಗಿದರು ಸಾವಿ ಮಗಳು ಭಾವಿ ಮಗಳು ಕೂಡಿ. ಚಿತ್ತಿ ಮಳಿ ತತ್ತಿ ಹಾಕತಿತ್ತು ಸ್ವಾತಿ ಮುತ್ತೇನೊಳಗ. ಸತ್ಯೋ ಮಗನ ಅಂತ ಕೂಗಿದರು ಸಾವಿ ಮಗಳು ಭಾವಿ ಮಗಳು ಕೂಗಿ. ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ಮೊಗ, ಅಪ್ಪನ ಕತ್ತಿಗೆ ಅಮ್ಮನ ನೊಗ, ನಾ ಅವನ ಕಂದ ಶ್ರೀ ಗುರುದತ್ತ ಅಂದ. ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾಲ್ಕು ನಾಲ್ಕೇ ತಂತಿ ನಾಲ್ಕು ನಾಲ್ಕೇ ತಂತಿ. ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು. ನಾವು ಈವಿನ ನಾವು ನೀವಿಗೆ ಆನು ತಾನಾದ ತನನನ ನಾನು ನೀನಿನ ಈ ನೀ ನಾನಿಗೆ ಬೇನೇನು ಜಾಣೆನ. ಆವು ಈವಿನ ನಾವು ನೀವಿಗೆ ಆನು ತಾನಾದ ತನನನ ನಾನು ನೀನಿನ ಈ ನೀ ನಾನಿಗೆ ಬೇನೇನು ಜಾಣೆನ. ನಾನು ನೀನು ಆನು ತಾನು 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 ನಾನು ತಾನು ನಾನು ನೀನು ಆನು
ನಾಲ್ಕು ನಾಲ್ಕೇ ತಂತಿ, ನಾಲ್ಕು ನಾಲ್ಕೇ ತಂತಿ, ನಾಲ್ಕು ನಾಲ್ಕೇ ತಂತಿ, ನಾಲ್ಕು ನಾಲ್ಕೇ
ನಾಲ್ಕು ಆಕೆ ತಂತಿ ನಾನು ತಂತಿ.
ನಾಲ್ಕು ನಾಲ್ಕೇ. ಬೇಂದ್ರೆಯವರ ಕವನ ಅಂದರೆ ಒಂದು ಅಲ್ಲೊಂದು ದೇಸಿಯ ಸೊಗಡು ಇದ್ದೇ ಇರುತ್ತೆ. ದೇಸಿಯ ಪದಗಳ ಆಟಗಳು, ಅದರ ಛಂದಸ್ಸು ಅದ್ಭುತವಾಗಿರುತ್ತೆ. ಹಾಗಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂಥ ಕೃತಿ ಅದು ನಾಲ್ಕು ತಂತಿ ಅಲ್ವಾ? ಈ ಒಂದು ಅದ್ಭುತವಾದಂಥ ಗೀತೆಯನ್ನು ಭಾಳ ಸೊಗಸಾಗಿ ಹಾಡಿದ್ರಿ. ಮತ್ತೊಂದು ಗೀತೆಯನ್ನು ಕೇಳೋಣ. ರಂಗಗೀತೆಗಳ ಜೊತೆಗೆ ಜನಪದ ಗೀತೆಗಳ ಜೊತೆಗೆ ನೀವು ಯಾವ್ಯಾವ ಪ್ರಕಾರದ ಹಾಡುಗಳನ್ನು ಹಾಡ್ತೀರಾ? ಬೇರೆ ಬೇರೆ ಯಾವುದಾದ್ರೂ ಪ್ರಕಾರಗಳನ್ನು ಕಲಿತಾ ಇದ್ದೀರಾ ಹೇಗೆ?
ಸುಗಮ ಸಂಗೀತ, ಕರ್ನಾಟಕ ಶಾಸ್ತ್ರೀಯ ಹೇಳಿದಂತೆ ಹಾಗೂ ಹಿಂದೂಸ್ತಾನಿ, ಅದರ ಜೊತೆಗೆ ಚಲನಚಿತ್ರ ಹಾಡುಗಳನ್ನು ಸಹ ಕಲಿತಾ ಇದ್ದೀನಿ.
ಹ್ಞೂ ಹ್ಞೂ ಅಭ್ಯಾಸ ಮಾಡ್ತೀರಾ?
ಹಾಂ,
ಓಕೆ. ಈಗ ಭಾವಗೀತೆಯನ್ನು ಹಾಡಿದ್ರಿ.
ಹೌದು.
ಗಾಯತ್ರಿ ಅವ್ರೆ, ನೀವು ಯಾವುದನ್ನು ಹಾಡ್ತೀರಿ ಈಗ?
ಸರ್, ನಾನಿವಾಗ ಕಂಬದ ಮ್ಯಾಲಿನ ಗೊಂಬೆಯೇ.
ಕಂಬದ ಮ್ಯಾಲಿನ ಗೊಂಬೆ ಇದು ಮೂಲತಃ ನಾಗಮಂಡಲ ಅನ್ನೋ ಒಂದು ಸಿನಿಮಾ. ಆದರೆ ನಾಗಮಂಡಲ ಅನ್ನೋದು ಒಂದು ಒಳ್ಳೆಯ ರಂಗಭೂಮಿ ನಾಟಕ, ಏಕಾಂಕ ನಾಟಕ ಮಾಡ್ತಿದ್ರು. ಒಂದೇ ಅಂಕ, ಅದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ, ಏಕಾಂಕ ನಾಟಕ ಹೇಗಿರ್ತದೆ ಅಂತ ಹೇಳ್ತೀನಿ ನಾನು. ಎಷ್ಟು ಚೆನ್ನಾಗಿ ಅಭಿನಯ ಮಾಡ್ತಾರೆ ಅನ್ನೋದನ್ನು ಒಂದು ಸಣ್ಣ ವಿವರಣೆಯನ್ನು ಕೊಟ್ಟು ಹೇಳ್ತೀನಿ. ಮೊದಲು ಈ ಹಾಡನ್ನು ಕೇಳ್ಬಿಡೋಣ, ಕಂಬದ ಮ್ಯಾಲಿನ ಗೊಂಬೆಯೇ ಅನ್ನೋ ಗೀತೆ.
ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆ ಮೊಬ್ಬು ಹರಿಯುವುದೇನಾ, ಹಬ್ಬವಾಗುವುದೇನಾ. ಕಂಬದ ಮ್ಯಾಲಿನ ಗೊಂಬೆ ನಂಬಲೇನಾ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳುತ್ತಾರವ. ಒಪ್ಪಿಸುವೆ ಹೂ ಹಣ್ಣು ಭಗವಂತ, ನೆಪ್ಪಿಲಿ ಹರಸಿನಗೀರಲೆನುತ, ಕಪ್ಪುರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ.
ಒಪ್ಪಿಸುವೆ ಹೂ ಹಣ್ಣು ಭಗವಂತ, ನೆಪ್ಪಿಲಿ ಹರಸು ನಗೀರಲಿರುತ್ತಾ, ಕಪ್ಪುರವ ಬೆಳಗುವೆ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನ ಮೊಬ್ಬು ಹರಿಯುವುದೇನಾ, ಹಬ್ಬವಾಗುವುದೇನಾ. ಕಂಬದ ಮ್ಯಾಲಿನ ಗೊಂಬೆ ನಂಬಲೇ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳುತ್ತಾರವ.
ಕಂಬದ ಮ್ಯಾಲಿನ ಗೊಂಬೆ ನಂಬಲಿ ನಾ ನಿನ್ನ ನಗೆಯನ್ನ. ಎಷ್ಟು ಅದ್ಭುತವಾಗಿ ರಾಗ ಸಂಯೋಜನೆ ಮಾಡಿದ್ದಾರೆ ಅಲ್ವಾ? ಅಷ್ಟೇ ಚೆನ್ನಾಗಿ ಹಾಡಿದ್ರು ಕೂಡ ಸಂಗೀತ ಕಟ್ಟಿಯವರು. ನೀವು ಕೂಡ ಚೆನ್ನಾಗಿ ಹಾಡಿದ್ರಿ ಗಾಯತ್ರಿ ಅವರೇ. ನಾನು ಈ ರಂಗಭೂಮಿ ಬಗ್ಗೆ ಮಾತಾಡ್ತಿದ್ದೆ. ನಿಮಗೆ ಈ ರಂಗಭೂಮಿಗೆ ಬಂದಾಗ ನಿಮ್ಗೆ ಏನು ಅನಿಸುತ್ತೆ, ಏನು ಅನಿಸ್ತಾ ಇದೆ? ಖುಷಿ ಅನಿಸ್ತಾ ಇದೆಯಾ?
ತುಂಬ ಖುಷಿಯಾಗುತ್ತೆ ಸರ್, ಯಾಕಂದರೆ ಹಾಂ ಪ್ರೋತ್ಸಾಹ ತುಂಬ ಇದೆ.
ಪ್ರೋತ್ಸಾಹ ಇದೆಯಾ? ತುಂಬ ಇದೆಯಾ?
ಹಾಂ
ಹಾಂ ಹಾಂ. ನನಗೆ ಏನು ಅನ್ನಿಸ್ತಾ ಇದೆ ಅಂದರೆ, ಈ ಒಂದು ಮಾಧ್ಯಮಗಳು ಎಲ್ಲ, ಅಂದರೆ ಸಿನಿಮಾ ಮಾಧ್ಯಮ, ಮಾಧ್ಯಮ ಅಂದರೆ ಸಿನಿಮಾ ಮಾಧ್ಯಮ ಬಂದ ಮೇಲೆ ರಂಗಭೂಮಿಯ ಎಷ್ಟೊಂದು ಇದೆಲ್ಲ ಸಿನಿಮಾಕ್ಕೆ ಅಳವಡಿಸ್ಕೊಳ್ಳೋಕೆ ಶುರು ಮಾಡಿದ್ರು.
ಹ್ಞೂ ಹ್ಞೂ
ನಾನು ಸುಮಾರು ಒಂದು ಇಪ್ಪತ್ತೈದು ವರ್ಷದ ಮುಂಚೆ ಒಂದು ಘಟನೆ ಹೇಳ್ತೀನಿ. ಈ ನಾಗಮಂಡಲ ಅನ್ನೋ ನಾಟಕ ಇತ್ತಲ್ಲ, ಇದನ್ನು ಏಕಾಂಕ ನಾಟಕ ಅಂತ ಮಾಡೋರು.
ಹ್ಞೂ
ಏಕಾಂಕ ನಾಟಕ ಅಂದರೆ ಏನು ಅಂದರೆ, ಒಂದು ಒಂದು ಸ್ಟೇಜು, ಆ ಸ್ಟೇಜಲ್ಲಿ ಒಂದೇ ಅಂಕ, ಅಂದರೆ ಯಾವುದು ಪಾತ್ರಗಳು ಸ್ಟೇಜ್ ಮೇಲೆ ಯಾರಾದರೂ ಒಬ್ರು ಇರಲೇಬೇಕು ಆ ಥರದ್ದು. ಅಂದರೆ ಒಂದು ಗುಂಪು ನೃತ್ಯ ಮಾಡ್ತಾ ಇರೋದು, ಆ ನೃತ್ಯ ಮಾಡುವಂಥ ಗುಂಪೇನೆ ಪರಿಕರಗಳಾಗಿ ಬರೋ ಬದಲಾವಣೆ ಆಗುವಂಥದ್ದು, ಅಲ್ಲಿ ಪ್ರಾಪರ್ಟಿಗಳಾಗಿ ಕನ್ವರ್ಟ್ ಆಗುವಂಥದ್ದು. ಎಲ್ಲ ಪ್ರಾಪರ್ಟಿಗಳನ್ನ ಆ ನೃತ್ಯಗಾರರೇ ಮಾಡ್ಕೊಳ್ತಿದ್ರು. ಅದ್ರ ಜೊತೆ ಜೊತೆಗೆ ಜೊತೆಗೆ ನಾಟಕವನ್ನು ಅಭಿನಯಿಸೋರು. ಯಾವ ರೀತಿ ಅದನ್ನು ಐಡಿಯಾ ಉಪಯೋಗಿಸಿದ್ರು ಅಂತಂದರೆ, ಆ ಇಡೀ ನಾಟಕವನ್ನು ನೋಡಿದ್ರೆ ಹೀಗೂ ಕ್ರಿಯೇಟ್ ಮಾಡ್ಬೋದಾ ಅನಿಸ್ತಾ ಇತ್ತು. ಅದು ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ಬಂತು ಆ ನಾಟಕಕ್ಕೆ. ಆಗ ಯುವಜನ ಉತ್ಸವ ನಡೀತಾ ಇತ್ತು. ಯುವಜನ ಉತ್ಸವದಲ್ಲಿ ಈ ನಾಟಕ ಪ್ರದರ್ಶನ ಆಯಿತು ಕರ್ನಾಟಕದಿಂದ. ನಾವು ಜನಪದ ಗೀತೆಯನ್ನು ಹಾಡಿದ್ವಿ, ಅವರು ಆ ನಾಟಕನ ಪ್ರದರ್ಶನ ಮಾಡಿದರು. ಅದ್ಭುತ. ಇದನ್ನು ಇನ್ನೊಂದು ಮಲೆಗಳಲ್ಲಿ ಮದುಮಗಳು ಅಂತ ಒಂದು ನಾಟಕ ಇತ್ತೀಚೆಗೆ ಜ್ಞಾನಭಾರತಿ ಹತ್ರ ಒಂದು ಇದು ನಡೀತು. ಇಡೀ ರಾತ್ರಿ ಆ ನಾಟಕವನ್ನು ಪ್ರದರ್ಶನ ಮಾಡುವಂಥದ್ದು. ಅದು ಎಂಥೆಂಥ ಕಲಾವಿದರಿದ್ದಾರೆ ನಮ್ಮಲ್ಲಿ ಅಂದರೆ, ಈ ರಂಗಭೂಮಿನಲ್ಲಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಏನು ಹೇಳಿ?
ಹೌದು ಸರ್,
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ನೀವು ಎಡಿಟ್ ಮಾಡಿ, ಅದು ಮಾಡಿ, ಇನ್ನೊಂದು ಮಾಡಿ, ಮತ್ತೊಂದು ಮಾಡಿ, ಎಲ್ಲ ಸಿನಿಮಾ ಥರ ಅಲ್ಲ ಅದು. ನೀವೇನೇ ಮಾಡಿದ್ರೂ ಅಲ್ಲಿ ತಪ್ಪಾಗಲಿ ಸರಿ ಆಗಲಿ, ತಪ್ಪು ಮಾಡದೇ ಇರೋದೇನು ಸಹಜ, ಅದು ತಪ್ಪು ಹಾಗೇ ಆಗುತ್ತೆ. ಆದರೆ ಅದೆಲ್ಲವನ್ನ ಮೀರಿ ಅಭ್ಯಾಸ ಮಾಡ್ತಾ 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 ನೇರವಾಗಿ ಕಲಾವಿದರು ಮುಂದೆ, ಕಲಾವಿದರು ಅಲ್ಲಿ ನಿಂತು ಪ್ರೇಕ್ಷಕರ ಎದುರುಗಡೆ ನಿಂತು ಅಭಿನಯ ಮಾಡ್ತಾರಲ್ಲ, ಅಲ್ಲಿ ಸಿಗುವಂಥ ಚಪ್ಪಾಳೆ ಇದೆಯಲ್ಲ, ಅಲ್ಲಿ ಸಿಗುವಂಥ ಒಂದು ಪ್ರೋತ್ಸಾಹ ಇದೆಯಲ್ಲ, ಅದು ಅದ್ಭುತ ಅದ್ಭುತ ಅದ್ಭುತ. ಅದ್ರ ಅವರ್ಣನೀಯ, ಅದನ್ನು ವರ್ಣನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆ ಥರ ಅನುಭವ ಆಗಿದೆಯಾ ನಿಮಗೆ?
ಹಾಂ, ತುಂಬ ಆಗಿದೆ ಸರ್ ನಾಟಕಗಳಲ್ಲಿ.
ಹಾಂ, ನೀವು ಹಾಡ್ತಾ ಇರ್ತೀರಿ?
ಹಾಂ, ಹಾಡ್ತಾ ಇರ್ತೀವಿ, ಸಡನ್ನಾಗಿ ಇನ್ನೊಂದೇನೋ ಪಾತ್ರಗಳು ಸ್ಟಾರ್ಟ್ ಆಗ್ತಿರುತ್ತೆ, ಇಲ್ಲ ನಾವಿನ್ನೂ ಮುಗಿಸಿರೋದಿಲ್ಲ, ಅವರು ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ ಆಲ್ರೆಡಿ.
ಹ್ಞೂ ಹಾಂ,
ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ನಾವು ಸಿಂಕ್ ಮಾಡಬೇಕು.
ಸಿಂಕ್ ಮಾಡಬೇಕು.
ಹೌದು, ಸೊ ಅದೆಲ್ಲ ತುಂಬ ಕಲ್ತಿದ್ದೀನಿ ನಾನು.
ಹಾಂ ಹಾಂ. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ.